ಕ್ರೀಡಾ ಚಟುವಟಿಕೆಗಳಿಗೆ ಬೇಕಾಗುವ ಎಲ್ಲ ರೀತಿಯ ಮೆಟೀರಿಯಲ್ಗಳನ್ನು ಒಳಗೊಂಡ ಜೆಎಸ್ ಸ್ಪೋರ್ಟ್ಸ್ ಮಳಿಗೆ ವಿಟ್ಲ ಮಂಗಳೂರು ಮುಖ್ಯ ರಸ್ತೆಯ ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನದ ಹಿಂಭಾಗದ ಹರಿಹರ ಸಂಕೀರ್ಣದ ಒಂದನೇ ಮಹಡಿಯಲ್ಲಿ ಶುಭಾರಂಭಗೊಂಡಿತು. ಜಗದೀಶ್ ರೈ ಚನಿಲಾ ಮಾಲಕತ್ವದ ಜೆಎಸ್ ಸ್ಪೋರ್ಟ್ಸ್ ಮಳಿಗೆಯನ್ನು ವಿಟ್ಲ ಅರಮನೆಯ ಕೃಷ್ಣಯ್ಯ ಬಳ್ಳಾಲ್, ಪುಣಚ ಮಹಿಷಮರ್ದಿನಿ ದೇವಸ್ಥಾನದ ಆಡಳಿತ ಸಮಿತಿಯ ಅಧ್ಯಕ್ಷರಾದ ಮಾರಪ್ಪ ಶೆಟ್ಟಿ, ಕರಾವಳಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ಚನಿಲ ತಿಮ್ಮಪ್ಪ ಶೆಟ್ಟಿ ನೂತನ ಮಳಿಗೆಯನ್ನು ಉದ್ಘಾಟಿಸಿ ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಹಲವು ಗಣ್ಯರು, ಕುಟುಂಬಸ್ಥರು, ಬಂಧು ಮಿತ್ರರು, ಹಿತೈಷಿಗಳು ಆಗಮಿಸಿ ಶುಭ ಹಾರೈಸಿದರು. ಜೆಎಸ್ ಸ್ಪೋರ್ಟ್ಸ್ ಮಳಿಗೆಯಲ್ಲಿ ಎಲ್ಲಾ ರೀತಿಯ ಕ್ರೀಡೆಗಳಿಗೆ ಬೇಕಾಗುವ ಸಾಮಗ್ರಿಗಳು, cricket, bat ball, volleyball, throwball, football, dodge ball ಹಾಗೂ ಎಲ್ಲ ರೀತಿಯ ಬಾಲ್ಗಳು, ಶಟಲ್ ಕಾಕ್ ಮತ್ತು ಬ್ಯಾಡ್ಮಿಂಟನ್ ಬ್ಯಾಟ್, ಕ್ಯಾರಂ ಬೋರ್ಡ್ ಸೇರಿದಂತೆ ಎಲ್ಲ ಕ್ರೀಡೆಗಳ ಸಾಮಗ್ರಿಗಳು ಲಭ್ಯವಿದೆ ಹಾಗೂ ವಿವಿಧ ವಿನ್ಯಾಸದ ಜೆರ್ಸಿಗಳನ್ನು ತಯಾರಿಸಿಕೊಡಲಾಗುವುದು. ಜೊತೆಗೆ ವಿವಿಧ ವಿನ್ಯಾಸದ ಉತ್ತಮ ಗುಣಮಟ್ಟದ ಆಕರ್ಷಣೀಯ ಕ್ರೀಡಾಕೂಟಗಳ ಬಹುಮಾನ ಟ್ರೋಫಿಗಳು ಲಭ್ಯವಿದೆ. ಕ್ರೀಡಾಪಟುಗಳಿಗೆ ಬೇಕಾಗುವ ಎಲ್ಲ ವಿಧದ ಬಟ್ಟೆ ಬರೆಗಳು ಹಾಗೂ ಶೂ, ಹ್ಯಾಟ್ಗಳು ಲಭ್ಯವಿದೆ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ಭೇಟಿ ನೀಡಿ ಜೆಎಸ್ ಸ್ಪೋರ್ಟ್ಸ್ ಮಳಿಗೆ, ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನದ ಹಿಂಭಾಗ, ಒಂದನೇ ಮಹಡಿ, ಹರಿಹರ ಕಾಂಪ್ಲೆಕ್ಸ್, ವಿಟ್ಲ ಮಂಗಳೂರು ಮುಖ್ಯ ರಸ್ತೆ, ವಿಟ್ಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ C Jagadish Rai Chanila, eight five four double eight zero six eight two six, nine double four nine eight nine five double two six.
ವಿಟ್ಲದಲ್ಲಿ ಶುಭಾರಂಭಗೊಂಡಂತಹ ಜೆಎಸ್ ಸ್ಪೋರ್ಟ್ಸ್ ಈ ಒಂದು ಮಳಿಗೆಯನ್ನು ಇವತ್ತು ಉದ್ಘಾಟಿಸಿದಂತಹ ವಿಟ್ಲ ಅರಮನೆಯ ಕೃಷ್ಣಯ್ಯ ಬಳ್ಳಾಲ್ ನಮ್ಮ ಜೊತೆಗಿದ್ದಾರೆ. ಇವರ ಜೊತೆಗೆ ಈ ಒಂದು ಶುಭಾರಂಭದ ಸಂತಸದ ಕ್ಷಣವನ್ನ ಹಂಚಿಕೊಳ್ಳೋಣ. ಸರ್, ನಮಸ್ತೆ.
ನಮಸ್ತೆ.
ಆ, ಈ ಒಂಜಿ ವಿಟ್ಲಡ್ ಬಹು ಜನರ ಬೇಡಿಕೆ ಎಂದೇ ಪನೊಲಿ ಇಂಚಿನ ಒಂಜಿ ಆ, ನಮಕ್ ಮಳಿಗೆ ಬೋರ್ಡ್ ಪಂದ್. ಸೊ ಇನಿ ನಮ್ಮ ವಿಟ್ಲಡ್ ಜೆ ಎಸ್ ಸ್ಪೋರ್ಟ್ಸ್ ಪನ್ಪಿನಂಚಿನ ಒಂಜಿ ಸ್ಪೋರ್ಟ್ಸ್ ಬೋರ್ಡ್ ಅಂಚಿನ ಮಾತ ಐಟಮ್ಸ್ ಇಪ್ಪುನಂಚಿನ ಒಂಜಿ ಮಳಿಗೆ ಓಪನಿಂಗ್ ಆತನ. ಸೊ ಈ ಒಂಜಿ ಉದ್ಘಾಟನೆ ಮಲ್ತಿನಂಚಿನ ಈ ಈ ಸ್ಪ- ಸಂಸ್ಥೆಗೆ ಶುಭ ಹಾರೈಸವಡೊಂದಿತ್ತನ.
ಇನಿ ಆ ನಮ್ಮ ಸೀಮೆ ದೇವರನ ಪಂಚಲಿಂಗೇಶ್ವರನ ಒಂಜಿ ಸನ್ನಿಧಿ ಪನೊಲಿ. ದಾಯೆಗ್ ಪಂಡ ಮುಲ್ಪ ಬಾರಿ ಕೈತಲ್. ಅಂಚನೆ ಪಂಚಲಿಂಗೇಶ್ವರನ ಆ ದೈವಲ ಅಂಚನೆ ದೇವಸ್ಥಾನದವೇ ದೈವ ಮುಂಡಾಲ್ ತಾಯಿ ಪನ್ಪುನ ಒಂಜಿ ದೈವ ಮುಲ್ಪನೆ ಕೈತಲುಂಡು. ದೇವಸ್ಥಾನದ ಅಂಡದು ಈ ಬೈಲು ಪುದಾರ್. ಎಂಕಂಚ ಪಕ್ಕ ಮುಲ್ಪ ಬನ್ನಾಗ ಖುಷಿ ಆಂಡ್. ದಾಯೆಗ್ ಪಂಡ ನಮ್ಮ ವಿಟ್ಲಡ್ ಇತ್ತೆ ಬುಳೆಪುನಂಚಿನ ಒಂಚಿನ ಊರು ಈ ವಿಟ್ಲ ಪೇಟೆ ಪಂಡ. ಅಂಚನೆ ನಮ್ಮಕ್ಲಿನ ಒಂಜಿ ಅಂಗಡಿಲ ಮುಲ್ಪ ಒಂಜಿ ಆಯ್ನವು ಮಸ್ತ್ ಖುಷಿ ಕೊರುಂಡು. ಪಂಡ ಬನ್ನಗ ಮಾಳಿಗೆ ಈದಿ ಶಾಪ್ಗೆ ಬನ್ನಗನೆ ಮುಲ್ಪ ತೂನಗ ಎಡ್ಡೆ ಆಕರ್ಷಣೀಯವಾದ ಮುಲ್ಪ ಜೋಡ್ಸದು ಒರಿ ಬತ್ತನಂಚಿನ ಗ್ರಾಹಕರನ್ನ ಸೆಲೆಪ್ನಂಚಿನ ಒಂಜಿ ಎಡ್ಡೆ ಗುಣಲ ಉಂಡು ಮುಲ್ಪ ಮಾತೆರೆಗ್ಲ. ಅಂಚನೆ ಈ ಒಂಜಿ ಕಾರ್ಯ ಎಡ್ಡೆ ರೀತಿ ನಡಪಾಡು ನಲ್ಲ ಅಂಚನೆ ನಮಕ್ ಮುಲ್ಪ ವಿಟ್ಲಡ್ ಇಂಚಿನ ಶಾಪ್ ಖಂಡಿತವಾದ ಬೋರ್ಡು ಬೋಡಪ್ಪನಂಚಿನ ಮಾತ ಅಕ್ಲೆಗ್ ಗ್ರಾಹಕರು ಬತ್ತನಂಚಿನ ಗ್ರಾಹಕರಿಗೆ ಅವು ಬೋರ್ಡು ಅವನು ಕೊರ್ಪುನಂಚಿನ ಈ ನಮ್ಮ G S sports J S J S sports ದಕ್ಲೆಗ್ ಅಂಚಿನ ಒಂಜಿ ಗ್ರಾಹಕರನ್ನ ತೃಪ್ತಿ ಪಡಿಸಪುನ ಒಂಜಿ ಆ ಒಂಜಿ ಶಕ್ತಿಲ ಇಪ್ಪಡು. ಆ ದೇವರು ನಮಕ್ ಮಾತ್ರೆಗ್ಲ ಎಡ್ಡೆ ಮಾಲ್ಪಡು ಒಂದೊಂದು ಶುಭ ಹಾರೈಕೆದೊಟ್ಟಿಗೆ ಎನ್ನ ರಡ್ಡ್ ಪಾತೆರ.
ಎಸ್, ಈ ಒಂದು ಮಳಿಗೆಯನ್ನ ಉದ್ಘಾಟಿಸಿದಂತಹ ಇನ್ನೋರ್ವ ಮುಖ್ಯ ಅತಿಥಿಗಳು ಚನಿಲ ತಿಮ್ಮಪ್ಪ ಶೆಟ್ಟಿ ಅವರು ನಮ್ಮ ಜೊತೆಗೆ ಇದ್ದಾರೆ. ಇವರ ಜೊತೆಗೆ ಈ ಒಂದು ಶುಭಾರಂಭದ ಸಂತಸವನ್ನ ಕೇಳ್ಕೊಂಡು ಬರೋಣ. ಸರ್, ನಮಸ್ತೆ.
ಮೊದಲಾಗಿ ವಿಟ್ಲ ಪಂಚಲಿಂಗೇಶ್ವರ ದೇವರಿಗೆ ಶಿರಸ ವಂದಿಸುತ್ತಾ, ವಿಟ್ಲ ಪೇಟೆ ಅಂದರೆ ಮುಂದಿನ ದಿನಗಳಲ್ಲಿ ಅದೊಂದು ತಾಲೂಕು ಕೇಂದ್ರ ಆಗುವಂಥ ಒಂದು ಪೇಟೆ. ಈ ಸಂದರ್ಭದಲ್ಲಿ ಈ ಒಂದು ತಾಲೂಕು ಕೇಂದ್ರ ಆಗುವಂಥ ವಿಟ್ಲಕ್ಕೆ, ವಿಟ್ಲ ಪೇಟೆಯ ಬೆಳವಣಿಗೆಯ ದೃಷ್ಟಿಯಿಂದ ಇವತ್ತು ಜೆ ಎಸ್ ಸ್ಪೋರ್ಟ್ಸ್ ಒಂದು ಮಳಿಗೆ ಇವತ್ತು ಇಲ್ಲಿ ಶುಭಾರಂಭಗೊಂಡಿದೆ. ಅದು ಈ ವಿಟ್ಲ ಪೇಟೆಗೆ ಇನ್ನಷ್ಟು ಮೆರುಗು ತಂದು ಕೊಟ್ಟಿದೆ ಅಂತ ನನಗೆ ಅನಿಸ್ತದೆ. ಆ, ಜಗದೀಶ್ ರೈ ಚನಿಲ ಆ, ನನಗೆ ಆ, ಅಳಿಯಾಗಬೇಕು. ಅವನು ಈ ಒಂದು ಮಳಿಗೆಯನ್ನು ಇವತ್ತು ಆರಂಭ ಮಾಡಿದ್ದಾನೆ. ಆ ಮ- ಮಳಿಗೆಯಿಂದ ಈ ಭಾಗದ ಎಲ್ಲ ಆ, ಯಾರು ಸ್ಪೋರ್ಟ್ಸ್ ಮ್ಯಾನ್ಸ್ ಮತ್ತು ಆಟೋಟ ಸ್ಪರ್ಧೆಗಳಲ್ಲಿ ಬಹಳ ಆ, ಆಸಕ್ತಿ ಇದ್ದವರಿದ್ದಾರೆ, ಅವರಿಗೆ ಬೇಕಾದಂಥ ಎಲ್ಲ ಸ್ಪೋರ್ಟ್ಸ್ ಮೆಟೀರಿಯಲ್ಸ್ ಇಲ್ಲಿ ಲಭ್ಯವಿದೆ. ಎಲ್ಲರೂ ಬಂದು ಈ ಒಂದು ಸ್ಪೋರ್ಟ್ಸ್ ಮೆಟೀರಿಯಲ್ನ ತಗೊಂಡು ಇವತ್ತು ಏನು ಆರಂಭ ಆಗಿದೆ ಈ ಒಂದು ಮಳಿಗೆ, ಅದನ್ನು ಇನ್ನಷ್ಟು ಆ, ಅದು ಅಭಿವೃದ್ಧಿಗೊಳ್ಳಲಿ ಮತ್ತು ಇಲ್ಲಿಯ ವಿಟ್ಲ ಭಾಗದ ಎಲ್ಲ ಜನರಿಗೆ ಬೇಕಾಗುವಂಥ ಸ್ಪೋರ್ಟ್ಸ್ ಸಲಕರಣೆಗಳನ್ನು ಒದಗಿಸುವಂತಾಗಲಿ ಅಂತ ಆ ಪಂಚಲಿಂಗೇಶ್ವರ ದೇವರಲ್ಲಿ ಬೇಡಿಕೊಳ್ಳುತ್ತಾ ಶುಭ ಹಾರೈಸ್ತಾ ಇದ್ದೇನೆ.
ಜೆ ಎಸ್ ಅಂದರೆ ಜಗದೀಶ್ ಶೆಟ್ಟಿ. ಅವ ಮೊದಲಿಂದಲೂ ಒಳ್ಳೆ, ಯಾವ ವಿಷಯಕ್ಕೆ ಕೈ ಹಾಕಿದ್ರೂ ಅವ ಸಕ್ಸಸ್ ಆಗ್ತಾನೆ. ಅವ ಪುತ್ತೂರು ಮಹಾಲಿಂಗೇಶ್ವರ ಉಳ್ಳಾಲ್ತಿ ಆ ಕ್ಷೇತ್ರದಿಂದ ಬಂದು ನಮ್ಮ ಮಹಿಷಮರ್ದಿನಿ ದೇವಸ್ಥಾನದ ಆ ವಠಾರದಲ್ಲಿ ಉತ್ತಮ ಜನರಿಗೆ ಒಳ್ಳೆ ರೀತಿಯ ಸೇವೆಯನ್ನು ಕೊಟ್ಟು ಇಲ್ಲಿ ಜೆ ಎಸ್ ಸ್ಪೋರ್ಟ್ಸ್ ಕ್ಲಬ್ ಮಾಡಿ ಮೆಟೀರಿಯಲ್ಸ್ ಮಾಡಿದ್ದಾನಲ್ಲ, ಅವನಿಗೆ ಶುಭವಾಗಲಿ. ದೇವರು ಪಂಚಲಿಂಗೇಶ್ವರ ಹಾಗೂ ಉಳ್ಳಾಲ್ತಿ ನಮ್ಮ ಮಹಿಷಮರ್ದಿನಿ ಸದಾ ಅವನಿಗೆ ದಯ ತೋರಿ ಇದು ಸಕ್ಸಸ್ ಆಗಲಿ. ಒಳ್ಳೆ ಗ್ರಾಹಕರು ಬಂದು ಪರ್ಚೇಸ್ ಮಾಡಿದ್ರೆ ಸಕ್ಸಸ್ ಅಷ್ಟೇ, ಅದು ಆಗ್ಲಿ ಅಂತ ದೇವರಲ್ಲಿ ಬೇಡಿ ಇದು ಮಾಡ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಾನು ಗಣೇಶ್ ಭಟ್ ಅಂತೇಳಿ. ಜೆ ಎಸ್ ಸ್ಪೋರ್ಟ್ಸ್ ಕ್ಲಬ್ ಇವರ ಇವತ್ತಿನ ಉದ್ಘಾಟನಾ ಸಮಾರಂಭಕ್ಕೆ ನಾನು ಬಹಳ ಸಂತೋಷದಿಂದ ಇಲ್ಲಿಗೆ ಬಂದಿದ್ದೇನೆ. ಯಾಕೆಂತ ಹೇಳಿದರೆ, ನನ್ನ ಆತ್ಮೀಯ ಮಿತ್ರರು ಆಗಿರುವಂತಹ ನಮ್ಮ ಬೆಳಿಯೂರುಕಟ್ಟೆ ಭಾಗದಲ್ಲಿ ಈ ಮೊದಲು ಅತಿ ಹೆಚ್ಚು ಈ ಆಟೋಟ ಸ್ಪರ್ಧೆಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಕೆಲವು ಆ ತಂಡಗಳ ಪ್ರಾಯೋಜಕತ್ವವನ್ನು ವಹಿಸಿಕೊಂಡಂತಹ ಆ, ಜಗದೀಶ್ ರೈ ಚನಿಲ ಇವರು ಇವತ್ತು ವಿಶೇಷವಾಗಿ ವಿಟ್ಲ ಭಾಗದಲ್ಲಿ ತನ್ನ ಒಂದು ವ್ಯವಹಾರವನ್ನು ಪ್ರಾರಂಭಿಸಿದ್ದಾರೆ. ಈ ಮೊದಲು ಟಿಂಬರ್ ಬಿಸ್ನೆಸ್ನಲ್ಲಿ ತೊಡಗಿಸಿಕೊಂಡು ಅದರ ಒಟ್ಟೊಟ್ಟಿಗೆ ಈಗ ಜೆ ಎಸ್ ಸ್ಪೋರ್ಟ್ಸ್ ಕ್ಲಬ್ ಆಟೋಟ ಮಳಿಗೆಯನ್ನ ಇಲ್ಲಿ ತೆರೆದಿದ್ದಾರೆ. ವಿಶೇಷವಾಗಿ ಪುತ್ತೂರು ಮಹಾಲಿಂಗೇಶ್ವರ ದೇವರು, ಹಾಗೆ ಅವರ ಹತ್ತಿರದಲ್ಲಿರುವಂತಹ ಉಳ್ಳಾಲ್ತಿ ತಾಯಿಯು, ಹಾಗೆ ಬಲ್ನಾಡು ಬಟ್ಟಿ ವಿನಾಯಕನು, ಹಾಗೂ ಇಲ್ಲೇ ಪಕ್ಕದಲ್ಲಿ ವಿಟ್ಲ ಪಂಚಲಿಂಗೇಶ್ವರ ದೇವರ ಪಕ್ಕದಲ್ಲಿ ಈ ಒಂದು ಮಳಿಗೆಯನ್ನು ಪ್ರಾರಂಭಿಸಿದ್ದಾರೆ. ಅವರಿಗೆ ವಿಶೇಷವಾಗಿ ಎಲ್ಲ ಆ, ದೈವ ದೇವರುಗಳು ಹಾಗೆ ಅವರು ನಂಬಿಕೊಂಡು ಬರುವಂತಹ ಗುರು ಹಿರಿಯರ ಎಲ್ಲರ ಆಶೀರ್ವಾದದಿಂದ ಮನುಷ್ಯ ವ್ಯವಹಾರದಲ್ಲಿ ಹಾಗೆ ಜೀವನದಲ್ಲಿ ಏಳು ಬೀಳುಗಳು ಸಹಜ. ಆದರೆ ಅದನ್ನೆಲ್ಲ ಮೆಟ್ಟಿ ನಿಂತು ನಾನು ಈ ಸಮಾಜದಲ್ಲಿ ತನ್ನನ್ನ ತೊಡಗಿಸಿಕೊಳ್ಬೇಕಂತ ಹೇಳುವ ದೃಢವಾದ ಒಂದು ಛಲದಿಂದ ಚರಿನ ಇವರು ಜಗದೀಶ್ ಇವರು ಇವತ್ತು ಆ ವ್ಯವಹಾರದಲ್ಲಿ ಉತ್ತುಂಗಕ್ಕೆ ಏರ್ತಾ ಇದ್ದಾರೆ. ಇನ್ನಷ್ಟು ಎತ್ತರ ಎತ್ತರಕ್ಕೆ ಬೆಳೆಯಲಿ. ಹಾಗೆ ಎಲ್ಲ ವಿಟ್ಲ ಭಾಗದವರಿಗೂ ಹಾಗೂ ನಮ್ಮ ಪುತ್ತೂರು ಭಾಗದ ಬಿಳಿಯೂರು ಕಟ್ಟೆ, ಬಲ್ನಾಡು, ಪುಣಚ ಎಲ್ಲ ಭಾಗದವರಿಗೂ ಕೂಡ ನಗುಮುಖದಿಂದ ಈ ಜೆ ಎಸ್ ಸ್ಪೋರ್ಟ್ಸ್ ಕ್ಲಬ್ ವ್ಯವಹಾರವನ್ನು ಒದಗಿಸಲಿ ಅಂತ ಹಾರೈಸ್ತಾ, ಮತ್ತೊಮ್ಮೆ ಜಗದೀಶ್ ಇವರ ಹೆಸರು ಹಾಗೂ ಈ ಮಳಿಗೆ ವಿಟ್ಲ ಭಾಗವಲ್ಲ, ನಮ್ಮ ಆ, ಪುತ್ತೂರು ತಾಲೂಕಿನಲ್ಲಿಯೂ ಇವರ ಮಳಿಗೆಯು ಪ್ರಾರಂಭ ಆಗಲಿ ಅಂತ ಆಶಿಸ್ತಾ, ಎಲ್ಲರಿಗೂ ವಂದಿಸ್ತಾ, ನನಗೆ ಅವಕಾಶ ಕೊಟ್ಟ ತಮಗೆ ವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಎಸ್, ಈ ಒಂದು ಶುಭಾರಂಭದ ಆ, ಈ ಒಂದು ಸಂದರ್ಭದಲ್ಲಿ ನಮ್ಮ ಜೊತೆಗೆ ಪುಣಚ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿರುವಂತಹ ಬೇಬಿ ಅವರಿದ್ದಾರೆ. ಇವರ ಜೊತೆಗೆ ಈ ಒಂದು ಆ ಅವರ ಒಂದು ಊರಿನ ಜಗದೀಶ್ ರೈ ಅವರು ವಿಟ್ಲದಲ್ಲಿ ಬಂದು ಜೆ ಎಸ್ ಸ್ಪೋರ್ಟ್ಸ್ ಎನ್ನುವಂತಹ ಮಳಿಗೆಯನ್ನ ಶುಭ ಇವತ್ತು ಉದ್ಘಾಟ ಆ, ಅವರ ಒಂದು ಮಾಲಕತ್ವದಲ್ಲಿ ಈ ಒಂದು ಜೆ ಎಸ್ ಸ್ಪೋರ್ಟ್ಸ್ ಮಳಿಗೆ ಇವತ್ತು ವಿಟ್ಲದಲ್ಲಿ ಶುಭಾರಂಭಗೊಂಡಿದೆ. ಸೊ ನಮ್ಮ ಮೇಡಮ್ ಹತ್ರ ಇವತ್ತು ಕೇಳ್ಕೊಂಡ್ ಬರೋಣ. ಎಸ್ ಮೇಡಮ್, ಇರ್ನ ಊರ್ದಾರ್ ಆ, ಬತ್ತದ ನಮ್ಮ ಈ ವಿಟ್ಲಡ್ ಜೆ ಎಸ್ ಸ್ಪೋರ್ಟ್ಸ್ ಪನ್ಪಿನಂಚಿನ ಒಂಜಿ ಸ್ಪೋರ್ಟ್ಸ್ ಮಳಿಗೆನ ಮೂಲ ಇನಿ ಓಪನಿಂಗ್ ಮಲ್ದೆರ್, ನೆಕ್ಕ ಇರ್ ಬತ್ತರ್. ಸೊ ಆರೆಗ್ ರಡ್ಡ್ ವಿಶೇಷ ಪನೊಡೊಂದಿತ್ತಂಡ.
ಅರೆಗ್ ನನ ದುಂಬುಗ್ಲ ಉಂದೊಂಜಿ ಉಂದು ಪಾಡ್ದ್ ಎಡ್ಡೆ ಆವಡ್, ಅರ್ ನನಾತ್ ಎಚ್ಚ ಹೆಚ್ಚ ಹೆಚ್ಚ ಎಡ್ಡೆ ಆವಡ್ ಪಂದ್ ಏನ್ ಕೇನೊಂದು ಎನ್ನ ಒಂಜಿ ಪಾತೆರನ್ ಕೊನೆಗೊಳಿಸುವೆ.
ಪರಿಸರದಲ್ಲಿ J S Sports Lines Sports Club Sports Clubs ಎನ್ನುವಂಥ ಸ್ಪೋರ್ಟ್ಸ್ ಮೆಟೀರಿಯಲ್ನ ಇಂದು ವಿಟ್ಲದಲ್ಲಿ ಶುಭಾರಂಭಗೊಂಡಿದೆ. ಈ ಅಂಗಡಿಯು ನಮ್ಮ ನ ಹಳ್ಳಿ ಪ್ರದೇಶದ ಎಲ್ಲ ಆ, ಕ್ರೀಡಾಪಟುಗಳಿಗೆ ಬೇಕಾಗುವಂತಹ ಸಾಮಗ್ರಿಗಳು ಇಲ್ಲಿ ದೊರೆಯುತ್ತದೆ. ಈ ಸಾಮಗ್ರಿಗಳನ್ನು ಎಲ್ಲರೂ ತಕೊಂಡು ಕ್ರೀಡೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಹಳ್ಳಿಯಿಂದ ದಿಲ್ಲಿಯವರೆಗೆ ಒಳ್ಳೆಯ ಕ್ರೀಡಾಪಟುಗಳಾಗಿ ಮೆರೆಯಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ಈ ಸಾಮಾಜಿಕ ಕಾರ್ಯದಲ್ಲಿ ಈ ಸ್ಪೋರ್ಟ್ಸ್ ಲೈನ್ಸ್ ಕೂಡ ತೊಡಗಿಸಿಕೊಂಡಿದೆ. ಎಲ್ಲರಿಗೂ ಶುಭವಾಗಲಿ.
ಆ, ಜಗದೀಶ್ ರೈ ಚನಿಲ ಇವರ ಮಾಲಕತ್ವದಲ್ಲಿ ಹೊಸದಾಗಿ ನೂತನವಾಗಿ ಉದ್ಘಾಟನೆಗೊಂಡಂತಹ ಜೆ ಎಸ್ ಸ್ಪೋರ್ಟ್ಸ್ ಈ ಒಂದು ಮಳಿಗೆ ಉತ್ತಮವಾಗಿ ಕಾರ್ಯನಿರ್ವಹಿಸಲಿ. ಅದೇ ರೀತಿ ಹಲವಾರು ಉದ್ಯಮಗಳಲ್ಲಿ ತೊಡಗಿಕೊಂಡಿರುವಂತಹ ಜಗದೀಶ್ ರೈ ಚನಿಲ ಎಲ್ಲ ತೊಡಗಿದಂಥ ಎಲ್ಲ ಉದ್ಯಮದಲ್ಲಿ ಯಶಸ್ವಿಯಾಗಿ ಪಾದಾರ್ಪಣೆ ಗೈಯುತ್ತಾ ಇದ್ದಾರೆ. ಅದೇ ರೀತಿ ಈ ಒಂದು ಸ್ಪೋರ್ಟ್ಸ್ ಏನಿದೆ, ಎಲ್ಲ ವರ್ಗದವರಿಗೂ ಬೇಕಾದಂತಹ ಒಂದು ಇಲ್ಲಿ ನೋಡಿದಾಗ ತುಂಬ ಸಂತೋಷವಾಯಿತು. ಒಂದು ದೊಡ್ಡದಾದಂತಹ ಒಂದು ಮಳಿಗೆ ವಿಟ್ಲದಲ್ಲಿ ಇಂತಹ ಒಂದು ಮಳಿಗೆ ಬಂದದ್ದು ನಮಗೆ ಒಂದು ಹೆಮ್ಮೆ. ಅಂದರೆ ನಮಗೆ ಪುತ್ತೂರು, ಮಂಗಳೂರು ಅಲ್ಲಿಗೆಲ್ಲ ಹೋಗಬೇಕಾಗಿತ್ತು. ಇನ್ನು ಹತ್ತಿರದ ವಿಟ್ಲದಲ್ಲಿ ಇಂತಹ ಒಂದು ಸ್ಪೋರ್ಟ್ಸ್ ಏನು ಅಂಗಡಿ ಉದ್ಘಾಟನೆಗೊಂಡದ್ದು, ಶುಭಾರಂಭಗೊಂಡದ್ದು ಎಲ್ರಿಗೂ ಸಂತೋಷದ ವಿಚಾರ. ಉತ್ತಮವಾಗಿ ಇವರಿಗೆ ವ್ಯಾಪಾರ ಬಂದು ಇನ್ನೂ ಹಲವಾರು ಉದ್ಯಮಗಳಲ್ಲಿ ತೊಡಗಿಕೊಳ್ಳಲು ಆ ದೇವರು ಅವರಿಗೆ ಶಕ್ತಿಯನ್ನ ತುಂಬಲಿ ಎಂದು ಶುಭ ಹಾರೈಸ್ತಾ ಇದ್ದಾರೆ.
ಈ ಹೊಸ ಸಂಸ್ಥೆನಿ ಓಪನ್ ಆತಂಡು ಜಿ ಎಸ್ ಸ್ಟೋರ್ ಪಂಡ್ದು. ಅಕ್ಲೆಗ್ ಸೀಮೆದ ಮಹಾಪಂಚಲಿಂಗೇಶ್ವರ ದೇವೆರ್ಲ, ಈ ಜಾಗೆದ ಸುಬ್ರಹ್ಮಣ್ಯ ದೇವೆರ್ಲ ಎಡ್ಡೆ ಸುಖ ಶಾಂತಿ ನೆಮ್ಮದಿನ ಕೊರ್ದು ಎಡ್ಡೆ ಏಪರ ಆವಡ್. ಮಾತೆರೆಗಳ ಊರುಗೊಂಜಿ ಎಡ್ಡೆ ಸಂದೇಶನ ಕೊಡ್ತೇರು. ಇಂಚಿನ ಒಂಜಿ ವಿಟ್ಲಾಡ್ ಹೊಸತ್ ಅಂಗಡಿ ಇಜ್ಜಿ. ಎಂಕ್ಲೆಲ ಪೂರ ಸ್ಕೌಟ್ ಗೈಡ್ ದ ಮತ್ತು ಪ್ರೋಗ್ರಾಮ್ ಕುಡ್ಲಾ ಕೊರಂತ ಆರ್ಡರ್ ಪೂರ. ಮುರಾಣಿ ಬೇರೆ ಫಸ್ಟ್ ಅದೇ ಸ್ಕೌಟ್ ಗೈಡ್ ದ ಮಸ್ತ್ ಪ್ರೋಗ್ರಾಮ್ಸ್ ಪೂರ ಎಂಕ್ಲ ಕೊರ್ತ. ನನಲ ಮಾತೆರ್ಲ ಇಡೆಗ್ ಬತ್ತು ಎಡ್ಡೆ ವ್ಯಾಪಾರ ಮಲ್ಪು ಪಂಡ್ದ್ ಅರೆಗೆ ಶುಭ ಹಾರೈಸುವೆ.